ಸರಿ ಸರಿ ಸರಿ. ಅವ
ಓ, ಒಂದ್ ಮಿನಿಟ್ ತಾಳ್ರಿ, ಮೀಡಿಯಾದವ್ರಿಗೆ ಕರ್ಸದಾಡ್ರ.
ಹಾ,
ಟಿವಿ ಟಿವಿದವ್ರಿಗೆ ಕರ್ಸ್ತೀನಿ ತಾಳ್ರಿ.
ಕರ್ಸ್ರಿ, ಟಿವಿ ಕರ್ಸ್ರಿ, ಎಲ್ಲ ಕರ್ಸ್ರಿ.
ಅಣ್ಣ, ನಿಂದ್ರ.
ಏ, ದಮ್ ದಮ್.
ಗಾಡಿ ಕರ್ಸು ಕರ್ಸು.
ತೋರಿ ಸರ್, ತೋರಿ ಹಾಕ್ರಿ.
ಕೈ ತೆಗಿಯಣ.
ಏ, ಕುರಿ ತಿಂದದ್ರ ಒಂದು. ಕರ್ಸ್ರಿ ಕರ್ಸ್ರಿ, ಯಾರು ಅದು ಏನ್ ಹೇಳಪ್ಲೇ ಇಲ್ರಿ, ಅದು ದೀಡ್ಸೆ ಮಂದಿ ಹೋಗಿದಾರೆ.
ಇದು ಒಬ್ರು ಯಾರೇ ಮಾತಾಡ್ತೀರಿ ಇದ್ರಾಗ?
ನಾ ಮಾತಾಡ್ತೀನಿ ಬರ್ರಿ.
ಇದು ಯಾವ ಊರ್ದವ್ರು ಇದ್ರಿ ನೀವು?
ಗರೂರ್ ಬಿ.
ಗರೂರ್ ಬೀರಿ.
ಹಾ, ಗರೂರ್ ಬಿ.
ನೀವು ಹೊಲ್ದಾಗ ನೀರ್ ಕಟ್ಟ ಸಿಕ್ಕದೇನ್ರಿ ಇದು?
ಹೊಲ ಕಡ್ದಾರ ರಾತ್ರಿ ಬಾರಕ.
ಆ, ರಾತ್ ಕರೆಂಟ್ ಎಷ್ಟು ಕೊಟ್ರಿ?
ಎಷ್ಟು ನಾಲ್ಕು
ನಸ್ಕಿ ನಾಲ್ಕಕ್ಕ?
ಮೂರು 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 ಗಂಟೆ ಕೊಡ್ತಾನೆ.
ಮೂರಕ್ಕೆ ರೀ? ಮೂರು ಗಂಟೆಯಲ್ಲಿ ಈಗ ನಿಮ್ಮ ಹೊಲ್ದಾಗ ಸಿಕ್ಕದ್ರ ಅದು?
ಅದು ಗಾಡಿ ಸಿಕ್ಕದ ಹೊಲಕ್ಕೆ ಹೋಗಿ. ಎರಡು ಕುರಿ ನುಂಗ್ಯದ್ರಿ ಈಗ.
ಈಗ ಎರಡು ಕುರಿ.
ಹಾ, ಎರಡು ಕುರಿ ನುಂಗ್ಯದ್ರಿ. ಎತ್ತಿನ ನಡೆದ್ರೆ ವಾಸ ಹಿಡ್ಕೊಂಡು ಎತ್ತಿ ಮೇಲೆ.
ಹೋದ ನಿಂತು.
ಏ, ಜೀವನ ಅದ್ರಿ.
ಇದು ಗರೂರ್ ಬಿ ಗ್ರಾಮದ ರೈತರ ಸಮಸ್ಯೆ. ಬೆಳಗ್ಗೆ ನಸುಕಿನಲ್ಲಿ ಕರೆಂಟ್ ವಿದ್ಯುತ್ ಕೊಡ್ತಾ ಇದ್ದು, ರೈತರು ಜಮೀನಿಗೆ ನೀರು ಕಟ್ಟು ಹೋಗೋ ಸಮಯದಲ್ಲಿ ಈ ಮೊಸಳೆಯನ್ನು ಕಂಡು ಊರಿನ ಗ್ರಾಮಸ್ಥರು ಸೇರಿ ಈ ಮೊಸಳೆಯನ್ನು ವಿದ್ಯುತ್ ಆಫೀಸಿಗೆ ಕರೆದುಕೊಂಡು ಬಂದಿದ್ದಾರೆ.
ಕರೆಕ್ಟ್ ಮೂರು ಗಂಟೆಗೆ.